COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಲ್ಕಿ ಸಿನಿಮಾ ನಮ್ಮ ಗಾಂಧಿನಗರದ ಎಷ್ಟು ಚಿತ್ರಮಂದಿರಗಳಲ್ಲಿ ಯಾವ್ಯಾವ ವರ್ಷನ್ಗಳಲ್ಲಿ ತೆರೆ ಕಾಣುತ್ತೆ ಅಂತ ಕೇಳಿದರೆ, 3 ಚಿತ್ರಮಂದಿರಗಳಲ್ಲಿ ಕಲ್ಕಿ ಸಿನಿಮಾ 3 ಭಾಷೆಗಳಲ್ಲಿ ತೆರೆಗೆ ಅಪ್ಪಳಿಸಲಿದೆ. ಮೊದಲಿಗೆ ಕನ್ನಡ ಸೆಂಟರ್ ಆದಂತಹ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ತೆಲುಗು ವರ್ಷನ್ನಲ್ಲಿ ಕಲ್ಕಿ ಸಿನಿಮಾ ತೆರೆ ಕಾಣಲಿದೆ. ಇದೇ ಗುರುವಾರ 27ನೇ ತಾರೀಕು ಗುರುವಾರದಂದು ಬೆಳಗ್ಗೆ 5:30ಕ್ಕೆ ಮೊದಲ ಪ್ರದರ್ಶನವಾಗಲಿದೆ. ಇಲ್ಲಿ ಪ್ರದರ್ಶನ ಕಾಣುವಂಥ ಕಲ್ಕಿ ಸಿನಿಮಾ 3D ಅವತರಣಿಕೆಯಲ್ಲಿ ಪ್ರದರ್ಶನ ಕಾಣಲಿದೆ. ತೆಲುಗು ಭಾಷಾ ಸಿನಿಮಾ. ಒಂದು ಕಾಲದಲ್ಲಿ ನರ್ತಕಿ ಹಿಂದಿ ಸೆಂಟರ್ ಆಗಿತ್ತು. ಅದಾದ ಬಳಿಕ ಅಣ್ಣವರಿಂದಾಗಿ, ಡಾಕ್ಟರ್ ರಾಜ್ಕುಮಾರ್ ಅವರಿಂದಾಗಿ ಈ ಚಿತ್ರಮಂದಿರ ಕನ್ನಡ ಸೆಂಟರ್ ಆಗಿ ಪರಿವರ್ತನೆಗೊಂಡಿತು. ಇತ್ತೀಚಿನ ದಿನಗಳಲ್ಲಿ ಈ ಚಿತ್ರಮಂದಿರದಲ್ಲಿ ತೆಲುಗು ಸಿನಿಮಾಗಳು ಹೆಚ್ಚಾಗಿ ಪ್ರದರ್ಶನ ಕಾಣುತ್ತೆ. ಕಾರಣ ನಮ್ಮ ಕನ್ನಡ ಸಿನಿಮಾಗಳ ಕೊರತೆಯಿಂದಾಗಿ. ಈ ಚಿತ್ರಮಂದಿರದಲ್ಲಿ ದಿನ 5 ಆಟಗಳಲ್ಲಿ ಪ್ರದರ್ಶನ ಕಾಣಲಿದೆ ಕಲ್ಕಿ. ಮೊದಲ ದಿನ ಬೆಳಗ್ಗೆ 5:30ರ ಪ್ರದರ್ಶನ. ಬಾಲ್ಕನಿ ಸೋಲ್ಡ್ ಔಟ್ ಆಗಿದೆ, ಬಾಕ್ಸ್ ಸೋಲ್ಡ್ ಔಟ್ ಆಗಿದೆ. ಸೆಕೆಂಡ್ ಕ್ಲಾಸ್ ಏನಿದೆ ಇದು ಆಲ್ಮೋಸ್ಟ್ ಫುಲ್. ಇದು ಯಾವ ಕ್ಷಣದಲ್ಲೂ ಕೂಡ ಭರ್ತಿಯಾಗಬಹುದು. ಕೇವಲ ಮುಂಭಾಗದಲ್ಲಿ ಒಂದಿಷ್ಟು ಸೀಟುಗಳಷ್ಟೇ ಇಲ್ಲಿ ಲಭ್ಯವಿದೆ. ಅದಾದ ಬಳಿಕ ಬೆಳಗ್ಗೆ 10, ಮಧ್ಯಾಹ್ನ 1:30, ಸಂಜೆ 5:15, ಹಾಗೆ ರಾತ್ರಿ 9 ಗಂಟೆ. ಯಾಕೆ ಇಷ್ಟೊಂದು ಗ್ಯಾಪ್ ಅಂತ ಕೇಳಿದರೆ, ಈ ಸಿನಿಮಾ ಏನಿದೆ ಕಲ್ಕಿ, ಇದು ತುಂಬಾ ಲ್ಯಾಗ್ ಆಗಿದೆ. 3 ಗಂಟೆಗೂ ಅಧಿಕವಾದಂತಹ ಡ್ಯೂರೇಷನನ್ನು ಈ ಸಿನಿಮಾ ಹೊಂದಿದೆ. ಇಂಟರ್ವೆಲ್ ಅದೆಲ್ಲ ಸೇರಿ 3 ಕಾಲ ಆಗುತ್ತೆ. ಇನ್ನು ಶುಕ್ರವಾರ ಈ ಸಿನಿಮಾ ದಿನ 4 ಆಟ, 10:30, 2 ಗಂಟೆ, 5:30, ಹಾಗೆ ರಾತ್ರಿ 9 ಗಂಟೆ. ಇನ್ನು ಇದನ್ನು ಹೊರತುಪಡಿಸಿದರೆ ಇದೇ ನರ್ತಕಿ ತಳಭಾಗದಲ್ಲಿರುವಂಥ ಸಪ್ನ ಚಿತ್ರಮಂದಿರ. ಈ ಸಪ್ನ ಚಿತ್ರಮಂದಿರ ಮಿನಿ ಚಿತ್ರಮಂದಿರ, ಇದರಲ್ಲಿ 3 ಪ್ರದರ್ಶನ, ಬೆಳಗ್ಗೆ 10:15, ಸಂಜೆ 4:30, ಹಾಗೆ ರಾತ್ರಿ 8 ಗಂಟೆ. ಕನ್ನಡ ವರ್ಷನ್ನ ಕಲ್ಕಿ ಸಿನಿಮಾಗೆ ಸಪ್ನ ಮುಖ್ಯ ಚಿತ್ರಮಂದಿರದಲ್ಲಿ ಸಿಕ್ಕಿರೋದು 3 ಪ್ರದರ್ಶನ. ಮತ್ತೊಂದು ಕನ್ನಡ ಸಿನಿಮಾ ಪ್ರದರ್ಶನ ಆಗುತ್ತೆ, the judgment ಅಂತ, ರವಿಚಂದ್ರನ್ ಅಭಿನಯ ಸಿನಿಮಾ. ಇಲ್ಲಿ ಕಲ್ಕಿ ಸಿನಿಮಾ ಪ್ರದರ್ಶನ ಕಾಣೋದು 2D ವರ್ಷನ್ನಲ್ಲಿ, 3Dಯಲ್ಲಿ ಅಲ್ಲ. ಬೆಳಗ್ಗೆ 10:15ರ ಪ್ರದರ್ಶನ.
ಇನ್ನು ಅಭಿನಯ ಚಿತ್ರಮಂದಿರ ಪಕ್ಕ ಹಿಂದಿ ಸೆಂಟರ್. ಒಂದಿಷ್ಟು ಕನ್ನಡ ಸಿನಿಮಾಗಳ ಪ್ರದರ್ಶನ ಇಲ್ಲ ಆಗುತ್ತೆ. ಇತ್ತೀಚೆಗೆ ತೆಲುಗು ಸಿನಿಮಾಗಳು ಕೂಡ ಆಗಾಗ ಪ್ರದರ್ಶನ ಕಾಣ್ತಾ ಇರುತ್ತೆ. ಆದರೆ ಹಿಂದಿ ಸಿನಿಮಾಗಳಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಇಲ್ಲಿ ಕಲ್ಕಿ ಸಿನಿಮಾ ಪ್ರದರ್ಶನ ಕಾಣೋದು ಹಿಂದಿ ವರ್ಷನಲ್ಲಿ. ಬೆಳಗ್ಗೆ 10 ಗಂಟೆ ಪ್ರದರ್ಶನ, ಅದಾದ ಬಳಿಕ 1 ಗಂಟೆ, 4 ಗಂಟೆ, 7:15, 10:30. ಅದು ಹೇಗೆ ಪ್ರದರ್ಶನ ಮಾಡ್ತಾರೋ ಗೊತ್ತಿಲ್ಲ. ಯಾಕಂತೇಳಿದರೆ ಸಿನಿಮಾ 3 ಗಂಟೆ 1 ನಿಮಿಷನೋ ಇದೆ. ಇಲ್ಲಿ ಒಂದು ಪ್ರದರ್ಶನದಿಂದ ಇನ್ನೊಂದು ಪ್ರದರ್ಶನಕ್ಕೆ 3 ಗಂಟೆ ಗ್ಯಾಪ್. ಅದು ಹೆಂಗೆ ಸಾಧ್ಯ? ಇಂಟರ್ವೆಲ್ಲು ಅದು ಇದು ಅಂತ ಹೇಳ್ಕೊಂಡು ಸಾಧ್ಯನೇ ಇಲ್ಲ. 10 ಗಂಟೆ ಸಿನಿಮಾವನ್ನು 9:45ಕ್ಕೆ ಶುರು ಮಾಡಿ 1 ಗಂಟೆಗೆ ಮತ್ತೊಂದು ಪ್ರದರ್ಶನ, ಅದಾದ ಬಳಿಕ 4 ಗಂಟೆ ಪ್ರದರ್ಶನ 4:15ಕ್ಕೆ ಮಾಡ್ತಾರೋ ಗೊತ್ತಿಲ್ಲ, 7:15 ಪ್ರದರ್ಶನ 7:30 ಮಾಡ್ತಾರೋ ಗೊತ್ತಿಲ್ಲ. ಏನೋ ಒಟ್ಟಾರೆ ಏನೊಂದು ಮ್ಯಾನೇಜ್ ಮಾಡ್ತಾರೆ. ಅಭಿನಯ ಚಿತ್ರಮಂದಿರದಲ್ಲಿ ಕಲ್ಕಿ ಸಿನಿಮಾ ದಿನ 5 ಆಟಗಳಲ್ಲಿ ಪ್ರದರ್ಶನ ಕಾಣುತ್ತೆ. ಹಿಂದಿ ವರ್ಷನ್ 2D ಅವತರಣಿಕೆಯಲ್ಲಿ ಇಲ್ಲಿ ಕಲ್ಕಿ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಇತ್ತೀಚೆಗಷ್ಟೇ ಅವತಾರ್ ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಇದೇ ರೀತಿಯ ಸಮಸ್ಯೆಯಾಗಿತ್ತು. ಸಿನಿಮಾ ಸಿಕ್ಕಾಪಟ್ಟೆ ಲ್ಯಾಗ್ ಆಗಿತ್ತು. 3 ಗಂಟೆನೋ 3.15 ಗಂಟೆನೋ ಸಿನಿಮಾ ಇಂಟರ್ವೆಲ್ ಸೇರಿ. ಇತ್ತೀಚೆಗೆ ಯಾವುದು ಅಂಡರ್ ವಾಟರ್ ಅಂತೇಳಿ ಒಂದು ಬಂದಿತ್ತಲ್ಲ, ತ್ರಿವೇಣಿ ಚಿತ್ರಮಂದಿರದಲ್ಲಿ 3D ಅವತರಣಿಕೆಯಲ್ಲಿ ತೆರೆ ಕಂಡಂಥ ಸಿನಿಮಾ. ಮೊದಲ ದಿನ 4 ಪ್ರದರ್ಶನ ಹಾಕಿದ್ರು. ಅದಾದ ಬಳಿಕ ಲ್ಯಾಗ್ ಇದೆ ಅಂತೇಳಿ ನೆಕ್ಸ್ಟ್ ಡೇನೆ ಚೇಂಜ್ ಮಾಡಿದರು ಸಮಯವನ್ನು. ಯಾಕಂತಂದರೆ ಮೊದಲ ದಿನ ಗೊತ್ತಿರಲಿಲ್ಲ, ಹಾಗಾಗಿ ರೆಗ್ಯುಲರ್ ಆಗಿ ಶೋನ ಹಾಕಿದ್ರು. ಅದಾದ ಬಳಿಕ ಗೊತ್ತಾಯಿತು ಲ್ಯಾಗ್ ಇದೆ, ನೆಕ್ಸ್ಟ್ ಶೋಗೆ ಸಮಸ್ಯೆ ಆಗುತ್ತೆ ಅಂತೇಳಿ ಆ ಒಂದು ವಾರ ಏನಿದೆ ಆ ಒಂದು ವಾರ ಕೂಡ 3 ಪ್ರದರ್ಶನದಲ್ಲಿ ತೆರೆ ಕಂಡಿತ್ತು ಅವತಾರ್ ಸಿನಿಮಾ. ಇಲ್ಲೂ ಕೂಡ ಅದೇ ರೀತಿ ಆಗ್ಬೋದು. ಒಂದು ಕಾಲು ಗಂಟೆ ಬೇಗ ಆ ಕಡೆ, ಅದಾದ ಬಳಿಕ ಒಂದು ಕಾಲು ಗಂಟೆ ಲೇಟ್ ಈ ಕಡೆ, ಏನೋ ಒಂದು ಮಾಡ್ತಾರೆ. ಅದೇನೇ ಇರಲಿ, ಒಟ್ಟು ಕಲ್ಕಿ ಸಿನಿಮಾ ಗಾಂಧಿನಗರದಲ್ಲಿ 3 ಭಾಷೆಯಲ್ಲಿ ರಿಲೀಸ್ ಆಗುತ್ತೆ. ತೆಲುಗು, ಕನ್ನಡ ಹಾಗೆ ಹಿಂದಿ. ತೆಲುಗು ಅವತರಣಿಕೆಯ ಕಲ್ಕಿ ಸಿನಿಮಾ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ 3D ಅವತರಣಿಕೆಯಲ್ಲಿ ಪ್ರದರ್ಶನ ಕಂಡ್ರೆ, ಸಪ್ನ ಚಿತ್ರಮಂದಿರದಲ್ಲಿ ಕನ್ನಡ ವರ್ಷನ್ನಲ್ಲಿ 2Dಯಲ್ಲಿ ತೆರೆ ಕಾಣುತ್ತೆ. ಹಾಗೆ ಅಭಿನಯದಲ್ಲಿ ಹಿಂದಿ ಅವತರಣಿಕೆಯಲ್ಲಿ 2Dಯಲ್ಲಿ ತೆರೆ ಕಾಣುತ್ತೆ. ನಮಸ್ಕಾರ.